ಯಾರಾದ್ರೇನು, ಜನಕನ ಮಗಳಾದ್ರೇನು, ದಶರಥನ ಸೊಸೆಯಾದರೇನು, ರಾಮನ ಕೈ ಹಿಡಿದಂತ ಧರ್ಮ ಪತ್ನಿಯಾದರೇನು, ಹೆಣ್ಣು ಎಂಬಂತ ಏಕೈಕ ಕಾರಣಕ್ಕಾಗಿ ನನ್ನನ್ನು ಕದ್ದೊಯ್ಯುತ್ತಿರುವಂತ ಈ ಮೂಡನಿಂದ ನನ್ನನ್ನು ರಕ್ಷಿಸುವುದಕ್ಕೆ ಯಾರೂ ಇಲ್ವೇ, ಯಾರೂ ಇಲ್ವೇ? ರಾಮ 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 ರಾಮ
ಶರಣ ಸಿಗ ಸಾಧುಗಳ ಅರಸ ಬಲು ಧೀರ ವರ ಪಕ್ಷಿ ರಾಜ ಸನ್ಮಾರ್ಗ ಸಂಚರಣ ಸತ್ಪರಮ ಕರುಣಾಶರದಿಯ ಜಟಾಯು ತಾನೈ ತಂದೆ.
ಏನದು?
ವಿಶ್ವವ್ಯಾಪ್ತಿಯಲ್ಲಿ ಸರ್ವೋತ್ಕೃಷ್ಟವಾದಂತಹ ಸಂಸ್ಕಾರವನ್ನು ಪಡೆದು ಬಹುಜನ ಮಾನ್ಯನಾದಂತಹ ಮನುಷ್ಯನ ಬಗ್ಗೆ ಯಾವ ವಚನ ಸಾಹಿತ್ಯವನ್ನು ಬಳಸಬಹುದು, ಅದನ್ನು ಅನ್ಯರ ಮೇಲೆ ಆರೋಪಿಸಬಾರದು. ಆದರೆ ನೀವು ಹೇಳಿದ್ರಲ್ಲಿ ಒಂದು ಸತ್ಯ ಉಂಟು, ಸತ್ಪಥಗಮನ. ಇದನ್ನು ಇವತ್ತಿನವರೆಗೆ ಆಚರಿಸಿಕೊಂಡು ಬಂದವ ಏನದು?
ಏನದ ಆರ್ತನಾದ?
ರಾಮ ರಾಮ, ಕಾಪಾಡಿ ಕಾಪಾಡಿ.
ಆಕಾಶದಿಂದ ಆರ್ತನಾದ ಕೇಳ್ತಾ ಇದೆ, ಮೇಲೆ ಹಾರಿದೆ, ವಿಮಾನವನ್ನು ಬರ್ತಾ ಇದೆ. ತಡೀತಾರೆ, ತಡೀತಾರೆ. ಎಲ್ಲಿಗೆ, ಎಲ್ಲಿಗೆ, ಎಲ್ಲಿಗೆ?
ಎಲ್ಲಿಗೆ ಸೀತೆಯ, ಎಲ್ಲಿಗೆ ಸೀತೆಯ ಬಿಡು ಕಳ್ಳರಕ್ಕದ ಜಗನ್ಮಾತೆಯ. ಒಳ್ಳಿದೆ ನಿನಗೆ ರೀತಿಯ ಕಣ್ಣಿನೆಲ್ಲ ನಿನ್ನ ವಿಘಾತಿಯ. ನಿಲ್ಲು.
ನಿಲ್ಲು!
ಆ ಅಕ್ಕಿ ಭಾರಿ ರೆಕ್ಕೆ.
ನಿನ್ನ ವಿಮಾನ ಮುಂದೆ ಹೋದೀತ ಇನ್ನು.
ಬೇಡ, ಇಲ್ಲೇ ನಿಲ್ಲಿಸುವ ಸ್ವಲ್ಪ ಹೊತ್ತು.
ಲೋಕಮಾತೆ ಸೀತಾದೇವಿ
ಹೌದಾ, ನನಗೆ ಬೇಕು.
ನಿನ್ನ ವಿಮಾನದಲ್ಲಿದ್ದಾಳೆ.
ಹೌದು.
ಅಥವಾ ನೀನು ಕರೆದೊಯ್ಯುವುದು ಲೋಕಮಾತೆ ಸೀತಾಮಾತೆಯನ್ನು.
ಹೌದಾ?
ಎಲ್ಲಿಗೆ ಎಲ್ಲಿಗೆ ಎಲ್ಲಿಗೆ? ಬಿಡು ಬಿಡು. ಕಳ್ಳ ರಕ್ಕಸ, ಜಗನ್ಮಾತೆಯನ್ನು ಹೊತ್ತೊಯ್ಯುವಂತಹ ಮನಸ್ಸು ಮಾಡಿದೆಯ.
ಓ
ಕೂಡಿತ ನಿನ್ನಿಂದ ಕೂಡಿತ ಹೇಳು.
ಏಯ್, ದಾರಿ ಬಿಡ, ದಾರಿ ಬಿಡ.
ದಾರಿಯ ಬಿಟ್ಟಂತ ಕಡಸರು, ದಾರಿಯ ಬಿಟ್ಟದ ಕಡಸರು, ಇಂಥ ಪಾರಬಂದೆಗಳ ಕೊಟ್ಟವರಾರು, ಇಂಥ ಪಾರಬಂದೆಗಳ ಕೊಟ್ಟವರಾರು. ಕಾರುಗಡದ ಬಿಟ್ಟದಿರಬೇಡ, ಕೈ ಮೀರಿತು ಎನ್ನದೆಂದೆನ ಬೇಡ.
ನಡೆ.
ಸಾಮಾನ್ಯವಾದಂತಹ ಒಂದು ಹಕ್ಕಿ ಅಲ್ಲ ನೀನು. ಸಾಕಷ್ಟು ವೈಶಿಷ್ಟ್ಯಗಳನ್ನು ಹೊಂದಿದ್ರು ನೀನು ಹಕ್ಕಿ ಹಕ್ಕಿಯೇ. ಅಥವಾ ನೀನು ನಿನ್ನ ದೈಹಿಕವಾದಂತಹ ಈ ಶಕ್ತಿಯಿಂದ ಆಕಾಶದಲ್ಲಿ ಹಾರವಲ್ಲೇ ಇದ್ರೆ ನಾನು ನನ್ನ ಸ್ವಸಾಮರ್ಥ್ಯದಿಂದ ಪಡೆದಂತಹ ವಿಮಾನದಲ್ಲಿ ಹೋಗ್ತಾ ಇದ್ದೇನೆ. <laughs> ಮಿಕ್ಕವರಿಗೆ ದಾರಿ ಬೇಕು. ನಾನು ನಡೆದದ್ದೇ ದಾರಿ. ನಾನು ಕೊಂಡು ಹೋಗುವುದು ಎಲ್ಲಿ ನನಗೆ ಬಿಟ್ಟದ್ದು, ನನಗೆ ಬಿಟ್ಟದ್ದು. ಆದ ಕಾರಣ ನಾನು ಯಾಕೆ ಮಾಡ್ತಾ ಇದ್ದೇನೆ, ನಾನು ಮಾಡುವುದು ಸರಿಯೇ, ನನ್ನ ದಾರಿ ಸರಿಯೇ, ಇದನ್ನು ಪ್ರಶ್ನಿಸುವಂತಹ ಅಧಿಕಾರಕ್ಕೆ ನೀನು ಬರಬೇಡ. ಆದ್ದರಿಂದ ಸುವರ್ಣ ಲಂಕಾಧೀಶ್ವರನಾದಂಥ ಈ ರಾವಣ ನಾನು ತೆಕ್ಕೊಂಡು ಹೋಗುವಾಗ ನೀನು ದಾರಿಯಲ್ಲಿ ಬಿದ್ದು ಸಾಯ್ತಿ, ದಾರಿಯ ಬಿಟ್ಟು ಹೊರಗೆ ಹೋಗೋ, ಹೊರಗೆ ಹೋಗು.
ಅಯ್ಯೋ
ಕಳ್ಳರು ಕದ್ದು ಕೊಂಡೊಯ್ದಾಗ, ಕಳ್ಳರು ಕದ್ದು ಕೊಂಡೊಯ್ಯುವಾಗ ಕೇಳುವುದೆಲ್ಲ ವಿಚಾರವೆಂದೆನಗೀಗ, ಕೇಳುವುದೆಲ್ಲ ವಿಚಾರವೆಂದೆನಗೀಗ. ಒಳ್ಳೆ ಮಾತಿನ ಬಿಟ್ಟು ನೀನು ಬಿಟ್ಟು ಕಳ್ಳರ ಕಸದ ನಡೆ ನೀನು.
ಅಯ್ಯೋ,
ಹಾ
ನೀನು ಇಟ್ಟಂತಹ ಕಿರೀಟವನ್ನು ನೋಡಿದರೆ ನೀನು ಒಂದು ಆಡಳಿತ ಯಂತ್ರದ ನೇತಾರ ಅಂತ ಗೊತ್ತಾಗುತ್ತದೆ.
ಹಾ ಹೌದು.
ನಿನ್ನಲ್ಲೇ ಕೇಳ್ತೇನೆ, ಯಾವುದೇ ಒಂದು ಪ್ರಾಧಿಕಾರದಿಂದ ಪ್ರದತ್ತವಾದಂತಹ ಅಧಿಕಾರದ ನೆಲೆಯಲ್ಲಿ ಮಾಡಲೇಬೇಕಾದಂತಹ ಕೆಲಸಗಳು ಕೆಲವು ಇದ್ದೇ ಇದೆ.
ಏನು? ಹಾ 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 ಹಾ
ಅದನ್ನು ಅವರು ಅಲ್ಲದೆ ಇನ್ನೊಬ್ಬರು ಮಾಡಬಾರದು.
ಓಹೋ.
ಆದರೆ ಕೆಲವು ಕೆಲಸಗಳಿದ್ದರೆ ಆ ದುರಂತಮಯ ಸನ್ನಿವೇಶವನ್ನು ತಡೆಯುವುದಕ್ಕೆ ನನಗೆ ಅಧಿಕಾರ ಇಲ್ಲ, ನನಗೆ ಅರ್ಹತೆ ಇಲ್ಲ, ನನಗೆ ಸಾಮರ್ಥ್ಯ ಇಲ್ಲ ಅಂತ ಒಬ್ಬ ಕುಳಿತುಕೊಳ್ಳುವ ಹಾಗಿಲ್ಲ.
ಹಾ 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 ಹಾ
ತನ್ನಲ್ಲಿ ಸಾಮರ್ಥ್ಯ ಇದೆ ಅಂತ ಆದರೆ, ದುರಂತಮಯವಾದಂತಹ ಒಂದು ಘಟನೆ ನಡೆಯುತ್ತದೆ ಅಂತಾದ್ರೆ ಅದನ್ನು ತಡೆಯುವುದಕ್ಕೆ ತನ್ನ ಅಧಿಕಾರವನ್ನು ಚಲಾಯಿಸಬಹುದು, ತಲಾಯಿಸಬಹುದು.
ಹಾ ಹಾ ವಿಶೇಷ ಅಧಿಕಾರ.
ಕಳ್ಳರು ಕಳ್ಳರು
ಹಾ ಹಾ
ಕದ್ದುಕೊಂಡು ಹೋಗುವಾಗ ಅವನು ಯಾಕೆ ಕದ್ದಿದ್ದಾನೆ, ಯಾವ ಕಾರಣದಿಂದ ಅವನು ಕದ್ದದ್ದು ಸರಿಯಾಗುತ್ತದೆ, ಅವನನ್ನು ಯಾವ ರೀತಿಯಲ್ಲಿ ಈಗ ನಿಲ್ಲಿಸಬಹುದು, ನಿಲ್ಲಿಸಬೇಕಾದಂತಹ ಅವಶ್ಯಕತೆ ಇದೆ.
ಹಾ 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 ಹಾ
ವಸ್ತು ನನ್ನದ್ದೇ, ವಸ್ತು ಪರರದ್ದೇ, ಪರರ ವಸ್ತುವನ್ನು ಅಪಹರಿಸುವಂತಹ ಕಾಲದಲ್ಲಿ ನಾನು ತಡೆಯಬೇಕಾದಂತಹ ಕಾರಣ, ಇದನ್ನೆಲ್ಲ ಆಲೋಚನೆಗಿಲ್ಲ, ಆಲೋಚನೆಗಿಲ್ಲ, ಆಲೋಚಿಸಲಿಕ್ಕಿಲ್ಲ.
ಓಹೋ.
ಕಳ್ಳ, ನೀನು ದುರಂತವನ್ನು ತಂದೊಡ್ಡುತ್ತಿರುವಂತಹ ಈ ಕಾಲದಲ್ಲಿ ನನಗೆ ಅಧಿಕಾರ ಇಲ್ಲ ಅಂತ ಕೂತ್ಕೊಳ್ಳುವುದಿಲ್ಲ.
ಹಾ ಹಾ
ಸಾಮರ್ಥ್ಯ ಇದೆ, ಮನೋಗುಣವಿದೆ, ಬಂದು ತಡೆದಿದ್ದೇನೆ. ಸೀತಾಮಾತೆಯನ್ನು ಇಲ್ಲಿಯೇ ಬಿಟ್ಟು ಹೋದೆ ಮಗನೇ ಬದುಕಿದೆ ನೀನು, ಇಲ್ಲದಿದ್ರೆ ನಿನ್ನ ಮಗನೇ ಬಂದು ನಿನ್ನನ್ನು ಕರ್ಕೊಂಡು ಹೋಗಬೇಕಾಗುತ್ತದೆ.
ಹಾ ಹಕ್ಕಿ ಬಹಳ ಆಯ್ತು ನಿನ್ನದು.
ಸತ್ತ ಪ್ರಾಣಿಗಳ ತಿಮ್ಮತೆಗೆ ಸತ್ತ ಪ್ರಾಣಿಗಳ ನಿಂಬಾತಗೆ ಇಂಥ ದೂತ ದುರ್ವಚನವಿದೇತಗೆ, ಇಂಥ ದೂತ ದುರ್ವಚನವಿದೇತಗೆ. ಮತ್ತೆ ದೊರೆಯ ಬಿಟ್ಟು ಸುಮ್ಮನೆ ಹೋಗುವ ತಂತ್ರ ನಡೆ ನಡೆ ಗಮ್ಮನೆ ನಡೆ.
ಹಕ್ಕಿಗಳ ಬಗ್ಗೆ ನಾನೇನು ತಿಳಿಯದವನಲ್ಲ. ಹಕ್ಕಿಗಳಲ್ಲಿ ಸಾಕಷ್ಟು ವಯಸ್ಸಾದಂತಹ ಹಕ್ಕಿ ನೀನು, ಆದ್ದರಿಂದ ಅನುಭವಿ ಹಕ್ಕಿ ಅಂತೇಳಿ ಬೇಕಾದ್ರೆ ಹೇಳ್ಬಹುದು.
ಆಹಾ,
ಆದರೆ ನಿನ್ನ ಸೀಮಿತತೆಯನ್ನು ತಿಳಿದುಕೋ.
ಏನು?
ಈ ರಾವಣ ಈ ವಿಮಾನದಲ್ಲೇ ಹೋಗಿ ಬರ್ತಾ ಇರುವ ಅಂಥವನನ್ನು ಈ ಮರದಿಂದ ಮರಕ್ಕೆ ಹಾರಾಡುವಂತ ಒಂದು ಹಕ್ಕಿ ಪ್ರಶ್ನಿಸ್ತದೆ ಅಂತ ಆದ್ರೆ ಅದನ್ನು ಉತ್ತರಿಸುವಷ್ಟು ಬಡತನ ನನಗೆ ಬರಲಿಲ್ವ? ಬರಲಿಲ್ಲ. ಬಾರಿ ಯಾರೇ ಆಗಲಿ ಅನ್ಯಾಯವನ್ನು ತಡೆಯುವುದೇ. ಆ ರೀತಿ ಹೊರಟಿದ್ದಿದ್ರೆ ಅನ್ಯಾಯವನ್ನು ತಡೆಯುವವರಿಷ್ಟರಲ್ಲಿ ಎಲ್ಲ ಮುಗಿದೋಗುತ್ತಿದ್ರು. ನಿನ್ನ ಅಧಿಕ ಪ್ರಸಂಗ ಬೇಡ, ದಾರಿಯನ್ನು ಬಿಡು, ಹೊರಗೆ ಸಾರು, ಇವಳನ್ನು ತೆಕ್ಕೊಂಡು ನಾನು ಲಂಕೆಗೆ ಹೋಗ್ತೇನೆ.
ಅಯ್ಯೋ, ಯಾವ ರೀತಿಯ ಆಹಾರವನ್ನು ಜೀವಿಯು
ಹಾ ಹಾ
ಪಡೆಯುತ್ತದೆ ಎನ್ನುವ ನೆಲೆಯಲ್ಲಿ ಅದರ ಗುಣ ಸ್ವಭಾವವನ್ನು ಲೆಕ್ಕ ಮಾಡಲಿಕ್ಕೆ ಬರುವುದಿಲ್ಲ.
ಹಾ ಕೊಳತ ಕೀಟಗಳನ್ನು ತಿನ್ನುವ.
ನಾವು ಪ್ರಾಣಿಗಳ, ಸತ್ತ ಪ್ರಾಣಿಗಳನ್ನಾದರೂ ತಿನ್ನುತ್ತೇವೆ, ಬೇಕಾದರೆ ಸತ್ತ ಹುಳಗಳನ್ನು ಸಾಯಿಸಿ ಆದರೂ ತಿಂತೇವೆ.
ಹಾ ಹಾ
ಆಹಾರ ಪದ್ಧತಿ ಅದು.
ಹಾ
ನಮಗೆ ಬೇಕಾದ್ದನ್ನು ನಾವು ತಿನ್ನುವುದು.
ಸರಿ.
ಬೆಳೆದೇ ತಿನ್ನುವವರಿಲ್ವ ಲೋಕದಲ್ಲಿ?
ಹಾ ಇದ್ದಾರೆ
ಯಾರು ಬೆಳೆದಿದ್ದಾರೆ ಅವರಿಂದ ಕೊಂಡು ತಿನ್ನುವವರಿಲ್ವ?
ಇದ್ದಾರೆ,
ಇದು ಎರಡನ್ನೂ ಮಾಡದೆ ಯಾರದಾದ್ರೂ ಮಂಡೆ ಹೊಡೆದು ತಿನ್ನುವವರಿಲ್ವ?
ಅದು ಇದ್ದಾರೆ.
ಹಾಗಾದ್ರೆ ನೀನು ಸತ್ತ ಪ್ರಾಣಿಗಳನ್ನು ತಿನ್ನುತ್ತಾ ಇದ್ದೀಯ, ಆದ್ರಿಂದ ನನ್ನನ್ನು ತಡೆಯುವಂತಹ ಅಧಿಕಾರ ನಿನಗಿಲ್ಲ ಅಂತಾದ್ರೆ ನೀನು ಪ್ರಾಣಿಗಳನ್ನು ಸಾಯಿಸಿ ತಿನ್ನುವುದಿಲ್ಲ.
ಹಾ ಹೌದು.
ಏನು ವ್ಯತ್ಯಾಸ ಏನು ನನಗೂ ನಿನಗೂ?
ಅಯ್ಯೋ, ಅದಕ್ಕೆ ಎಷ್ಟು ಶಾಸ್ತ್ರ ಉಂಟು ಗೊತ್ತುಂಟು.
ನೀನು ಸಾಯಿಸಿ ತಿಂತಿ, ನಾನು ಸತ್ತದನ್ನು ತಿಂತೇನೆ, ಎರಡೂ ಒಂದೇ.
ಹಾ ಹಾ
ಅಯ್ಯೋ, ಮರ್ಯಾದೆಯಲ್ಲಿ ನೀನು ಬದುಕಬೇಕು, ಬಾಳಬೇಕು. ಇನ್ನೊಂದು ನಾಲ್ಕು ಜನ ನಿನ್ನ ಹೆಸರನ್ನು, ನಿನ್ನ ಈ ಕೃತ್ಯವನ್ನು ಗಮನಿಸಿ ನಿನ್ನ ಬಗ್ಗೆ ಅವಾಚ್ಯವಾದಂತಹ, ಅಣಕವಾದಂತಹ, ಅಪಹಾಸ್ಯವಾದಂತಹ ಮಾತುಗಳನ್ನು ಆಡಬಾರದು ಅಂತ ನಿನ್ನ ತಲೆಯಲ್ಲಿ ಖಂಡಿತವಾಗಿ ಇರುವುದು ಅಂತ ಹೌದು ಅಂತಾದರೆ ಸೀತೆಯನ್ನು ಬಿಟ್ಟು ನೀನು ತೆರಳಿದ್ರಲೇ ಇಲ್ಲ ಇದ್ರೆ ಈ ಹಕ್ಕಿಯ ರೆಕ್ಕೆಯ ಹೊಡೆತಕ್ಕೆ, ಕೊಕ್ಕಿನ ಚುಚ್ಚುವಿಕೆಗೆ ನೀನು ತುತ್ತಾಗಿ ಪ್ರಾಣವನ್ನು ಕಳಕೊಂಡ ಮೇಲೆ ಅಯ್ಯೋ ಅಪ್ಪ ಅನ್ಲಿಕ್ಕೂ ನಿನಗೆ ಸಾಧ್ಯ ಆಗುವುದಿಲ್ಲ.
ಹಾ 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 ನನ್ನ ಮರ್ಯಾದೆಯನ್ನು ಪ್ರಶ್ನಿಸುವಷ್ಟೇ ಹಕ್ಕಿ ಬೆಳೆಯುತ್ತದೆ ಅಂತೇಳಿ ಆದ್ರೆ ಬಡೀತೇನೆ ನಿನಗೆ.
ನೋಡೋಣ ನೋಡೋಣ ನೋಡೋಣ.
ನಿಲ್ಲು ನಿಲ್ಲು, ಇಲ್ಲ, ನೀನೀಗ ನೀನು ಕೋಪದಲ್ಲಿ ಉಸಿರಾಟ ಆ ರೀತಿ ಬಿಡುವುದು ನನಗೆ ಸಾಕೋ ಸಾಕಾಗಿ ಉಸಿರು ಮೇಲೆ ಕೆಳಗೆ ಆಗಿದೆ. ಆದರೆ ಇದು ಮುಗಿಬೇಕು. ಇದನ್ನು ಇತ್ಯರ್ಥ ಮಾಡುವುದು ಹೇಗೆ ಅಂತ ನಾನು ಬೇಕಾದ್ರೆ ಸೂಚಿಸ್ತೇನೆ.
ಮರ್ಮವ ತಿಳಿದು ಕಾದುವ ನಾವು, ಮರ್ಮವ ತಿಳಿದು ಕಾದುವ ನಾವು, ಸತ್ಯ ಧರ್ಮ ಮಾರ್ಗದಲ್ಲಿ ಬಾರದು ನೋವು, ಸತ್ಯ ಧರ್ಮ ಮಾರ್ಗದಲ್ಲಿ ಬಾರದು ನೋವು. ಕರ್ಮ ಬಿಡಿದು ಸೆಣಸಿದೇವಲ್ಲ, ಕರ್ಮ ಬಿಡಿದು ಸೆಣಸಿದೇವಲ್ಲ, ನಮಗೆ ಒಮ್ಮೆ ಸೋಲ್ ಗೆಲುವು ಕಾಣಿಸಲಿಲ್ಲ. ಮರ್ಮವ ತಿಳಿದು ಕಾದುವ ನಾವು, ಸತ್ಯ ಧರ್ಮ ಮಾರ್ಗದಲ್ಲಿ ಬಾರದು ನೋವು. ಆ ಆ.
ಬಾರ ಬಾರ, ಯಾವುದ್ರಲ್ಲಿ ಹೊಡಿತಿ, ಯಾವುದ್ರಲ್ಲಿ ಹೊಡಿತಿ, ಯಾವುದ್ರಲ್ಲಿ ಹೊಡಿತಿ? ವಿಮಾನ ಮೈ ಮೇಲೆ ತಗೊಂಡು ಹೋಗ್ತೀಯಾ? ವಿಮಾನ ಮೈ ಮೇಲೆ ತಗೊಂಡು ಹೋಗ್ತೀಯಾ? ಬರ್ಲಿ ನಿನ್ನ ವಿಮಾನ ನೋಡುವ, ಬರ್ಲಿ ಮುಂದೆ ಬರ್ಲಿ.
ಮೊದಲಿನ ವಿಳಾಸವನ್ನು ತೆಗೆದುಹಾಕಿದ್ದೇನೆ, ಹೊಸ ವಿಳಾಸ. ಪಕ್ಷಿ ಶ್ರೇಷ್ಠ.
ಎಲ್ಲವೋ ಮಹನೀಯನೇ.
ಹಾ ಹಾ, ಹಾಗೆ ಈಗ ಎಷ್ಟೋ ಸಮಯದಿಂದ ನಾವು ಈ ಆಕಾಶದಲ್ಲೇ ಇದ್ದುಕೊಂಡು ಯುದ್ಧವನ್ನು ಮಾಡ್ತಾ ಇದ್ದೇವೆ.
ಹೌದು,
ಇದು ಇತ್ಯರ್ಥ ಆಗಲೇಬೇಕು ಅಂತ ನನಗೂ ಹಂಬಲ.
ಬಹಳ ಸುಲಭ ಉಂಟು.
ಏನು
ಸೀತಾಮಾತೆಯನ್ನು ಗೌರವದಿಂದ ವಿಮಾನದಿಂದ ಕೆಳಗಿಳಿಸು, ಅಥವಾ ನನ್ನ ಹೆಗಲ ಮೇಲೆ ಕೂರಿಸು, ಕರ್ಕೊಂಡು ಹೋಗಿ ಅವರ ಎಲೆ ಮನೆಯಲ್ಲಿ ಅವರನ್ನು ನಾನು ಬಿಡುತ್ತೇನೆ, ನಿನ್ನ ಮನೆಗೆ ನೀನು ಹೋಗು, ನಾ ಮೇಲೆ ನನ್ನಷ್ಟಕ್ಕೆ ನಾನಿರ್ತೇನೆ, ಅವರಷ್ಟಕ್ಕೆ ಅವರು ಇರ್ತಾರೆ.
ಜಗಳ ಶುರುವಾಗುವುದರ ಮೊದಲಾಗಿದ್ದರೆ ಈ ಬಗ್ಗೆ ಯೋಚಿಸಬಹುದಾಗಿತ್ತು. ಈಗ ಜಗಳ ಒಂದು ಇತ್ಯರ್ಥ ಆಗಲಿ, ಇತ್ಯರ್ಥ ಆಗಬೇಕಿದ್ರೆ ಇದೇ ರೀತಿ ನಾವು ಬಡ್ಕೊಂಡೇ ಕುಳಿತರೆ ಇದರಲ್ಲಿ ಯಾರು ಮೇಲು ಯಾರು ಕೀಳು ಗೊತ್ತಾಗ್ತದ?
ಯಾವ ಕಾರಣಕ್ಕಾಗಿ ಜಗಳ ಆರಂಭವಾಗಿದೆಯೋ ಆ ಕಾರಣವನ್ನೇ ಇಲ್ಲವಾಗಿಸಿದ್ರೆ ಜಗಳ ನಿಲ್ಲಿಸಬೇಕಾದ ಅಗತ್ಯವೇ ಇಲ್ಲ.
ಹಾ, ಅಲ್ಲ, ಕಾರಣ ಅದು ಬದಿಗೆ ಬಿತ್ತು. ಈಗ ನೀನಾ ನಾನು, ನೀನಾ ನಾನು ಎಂಬಲ್ಲಿಗೆ ಬಂದು ಮುಟ್ಟಿ ಹೋಯಿತು. ಇವಳನ್ನು ಬಿಡು ಎಂಬುದು ನಿನ್ನ ವಾದ, ಬಿಡುವುದಿಲ್ಲ ನನ್ನ ವಾದ.
ಬಿಡಿಸುವೆನೆಂಬ ಬಿಂಕ
ಅಕ್ಕ, ಇದಕ್ಕೆ ಥಟ್ಟನೆ ನಾನು ಉತ್ತರ ಹೇಳ್ತೇನೆ.
ನನ್ನ ಹತ್ರ ಉಂಟು.
ಇದು ನಾವು ನಾವು ಜಗಳಾಡಿ ಮುಗಿಯುವಂಥದ್ದಲ್ಲ. ಯಾಕಂದ್ರೆ ನಿನ್ನ ಮರ್ಮ ನನಗೆ ಗೊತ್ತಿಲ್ಲ, ನನ್ನ ಮರ್ಮ ನಿನಗೆ ಗೊತ್ತಿಲ್ಲ.
ಮರ್ಮ ಅಂದ್ರೆ
ಎಲ್ಲಿ ನಮ್ಮ ಜೀವದ ಆಧಾರ ಇರುವುದು ಅಂತ. ಅದಕ್ಕೆ ಬಹುಬೇಗನೆ ಇದು ಇತ್ಯರ್ಥವಾಗಬೇಕಿದ್ರೆ ನಮ್ಮ ಜೀವದ ಮರ್ಮ ಎಲ್ಲಿದೆ ಅದನ್ನು ನಾವು ನಾವು ಹೇಳಿಕೊಳ್ಳುವುದು, ಅದನ್ನು ರಕ್ಷಿಸುವಂತಹ ಧೀರತನ ವೀರತನ ನಮ್ಮಲ್ಲಿದೆ ಎಂಬ ಧೈರ್ಯದಿಂದ ವರ್ತಿಸಬೇಕು.
ಜೀವಂತವಾಗಿ ನಾವು ಇದ್ದೇವೆ ಎನ್ನುವ ಕಾರಣದಿಂದಲೇ ಸರ್ವವ್ಯಾಪಿತವಾಗಿ ನಮ್ಮ ದೇಹದಲ್ಲಿ ಜೀವ ಇದೆ ಅಂತ ಲೆಕ್ಕ.
ಹಾ, ಹೌದು,
ಆದ್ರೆ ಅದೊಂದು ಮರ್ಮ ಅಂತ ಎಂಥದ್ದು?
ಉಂಟು. ಆ ಜೀವದ ಚೇತನ ಒಂದು ಸೂಕ್ಷ್ಮ ಪ್ರದೇಶದಲ್ಲಿರ್ತದೆ. ಆ ಪ್ರದೇಶಕ್ಕೆ ಏಟಾಯ್ತು ಮತ್ತೆ ಹೋದ. ಹಾ ಹಾ, ನಾನು ಬೇಕಾದ್ರೆ ಸತ್ಯ ಹೇಳ್ತೇನೆ, ದೇವರಾಣೆ ಸತ್ಯ, ನನ್ನ ಈ ಹೆಬ್ಬೆರಳಿನಲ್ಲಿರುವುದು ನನ್ನ ಜೀವ.
ಎಂಥದ್ದು?
ಇಷ್ಟು ದೊಡ್ಡ ದೇಹದ ಜೀವ ಅಷ್ಟು ಸಣ್ಣ ಹೆಬ್ಬೆರಳಿನಲ್ಲಿ.
ಬೇರೆ ಯಾರಾದರೂ ಈ ರೀತಿ ಸತ್ಯ ಹೇಳಿಯಾರ? ನಾನು ಸತ್ಯ ಹೇಳ್ತೇನೆ.
ನೀನು ಹೇಳಿದ್ದು ಸತ್ಯವೋ?
ಹೌದು
ನೀನು ಹೇಳಿದ್ದು ಸತ್ಯವೋ?
ಹೌದು,
ಸತ್ಯವನ್ನಲ್ಲದೆ ಮತ್ತೇನನ್ನು ನೀನು ಹೇಳುವುದಿಲ್ಲವಲ್ಲ?
ಬೇರೆ ಏನನ್ನು ಹೇಳೋದಿಲ್ಲ, ಸತ್ಯ.
ನೀನು ಹೇಳುವುದೆಲ್ಲ ಸತ್ಯ ಹೌದಲ್ವೋ?
ಮೂರು ಮೂರು ಬಾರಿಗೆ.
ಅದಕ್ಕೆ ಕೇಳಿದ್ದು.
ನಿನ್ನ ಜೀವ ಎಲ್ಲಿರುವುದು?
ಎಲ್ಲಿ ಹೇಳುವ ಹೇಳುವ
ನಾನು ಸತ್ಯವಂತ, ನೀನು ಮುಚ್ಚಿಡುವಾರ್ದು.
ಹಕ್ಕಿಗಳು
ಹಾ
ನೋಡಿದೆಯಲ್ಲ ನೀನು ಬಹಳಷ್ಟು.
ಹೌದಪ್ಪ, ಹಕ್ಕಿಗಳು.
ಅವು ಕಾಲಿನಿಂದ ನಡೆಯಬಲ್ಲವು, ರೆಕ್ಕೆಯಿಂದ ಹಾರಬಲ್ಲವು.
ಹಾ ಹೌದು.
ಆದರೆ ಪ್ರಧಾನವಾಗಿ ರೆಕ್ಕೆಯೇ ಅವರ ಬಲ.
ಹಾ ಹಾ
ಆ ರೆಕ್ಕೆಯ ಬಲದಿಂದ ನಿಮ್ಮ ಊರಲ್ಲಿ ಒಂದು ಮಾತು ಉಂಟು, ಗೊತ್ತುಂಟ?
ಏನು?
ಭಾವನಿಗೆ ಭಾವನ ಬಲ, ಹಕ್ಕಿಗೆ ರೆಕ್ಕೆಯ ಬಲ ಅಂತ.
ಹಾ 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 ಹೌದು.
ಭಾವನಿಗೂ ಭಾವನಿಗೂ ಬಲ ಇದೆ ಎನ್ನುವುದನ್ನು ಸಾಧಿಸುವುದಕ್ಕೋಸ್ಕರವಾಗಿ ಅಥವಾ ಸ್ಥಾಪಿಸುವುದಕ್ಕೋಸ್ಕರವಾಗಿ ಹಕ್ಕಿಗಳ ವಿಷಯದಲ್ಲಿ ಹೇಳುವುದು.
ಹಾ ಹಾ
ನನ್ನಾಸು ಈ ರೆಕ್ಕೆಗಳಲ್ಲಿ ರೆಕ್ಕೆಗಳಲ್ಲಿ ರೆಕ್ಕೆಗಳಲ್ಲಿ
ಹೇಳಿ ಗ್ರಹಿಸಿದ ಪಕ್ಷಿ ಸಿಕ್ಕಿದನೆಂದು ಹರ್ಷಮಂ ತಾಳಿದ
ಯಾಹಾ! ನನ್ನ ಕಾಲೆಯತ್ತ ದೃಷ್ಟಿ ಇರಿಸಿರುವಂತ ಈ ಹಕ್ಕಿಯ ರೆಕ್ಕೆಯನ್ನು ಚಂದ್ರಹಾಸದಿಂದ ಕಡಿತೇನೆ ಕಡಿತೇನೆ.
ಜಟಾಯು ಮಹನೀಯ
ವರವನೀತಳು ಸೀತೆ ರಾಮನ ಚರಣವನು ಕಂಡಲು ವನಗವು ಮರಣವಿಲ್ಲೆಂದೆನಲು ನಿನಗೆ ಒರೆದಳಾಗ. ಆ.
ಪಕ್ಷಿರಾಜ,
ಅಮ್ಮ ಅಮ್ಮ ಅಮ್ಮ.
ನಾವಿಲ್ಲಿಗೆ ಬಂದಾಗಿನಿಂದ ನೀನು ಸನಿಹದಲ್ಲಿದ್ದಿ ಎಂಬ ಕಾರಣಕ್ಕಾಗಿ ನಾವು ಸಂತೋಷದಿಂದಿದ್ದವರು. ನಮ್ಮ ಮಾವನವರ ಸ್ನೇಹಿತ ನೀನು. ಆ ಕಾರಣಕ್ಕಲ್ಲ, ಧರ್ಮ ನಿಬದ್ಧನಾದಂಥ ನೀನು ನನ್ನನ್ನು ಈತ ಹೊತ್ತೊಯ್ಯುತ್ತಿದ್ದಾನೆ ಎಂಬ ಕಾರಣಕ್ಕಾಗಿ ನಿನ್ನ ಪ್ರಾಣದ ಹಂಗನ್ನು ತೊರೆದು ರಕ್ಷಿಸುವುದಕ್ಕೆ ಮುಂದೆ ಬಂದೆ. ಆದರೆ ಈ ದುರಾತ್ಮ ಹೇಳಿದ ಸುಳ್ಳನ್ನೇ ನಂಬಿಕೊಂಡು ಅವನ ಕಾಲಿನ ಹೆಬ್ಬೆಟ್ಟನ್ನು ಕಚ್ಚುವುದಕ್ಕೆ ಹೋಗುವಾಗ ನೀನಾಡಿದ ಸತ್ಯವನ್ನರಿತಂತ ಆತ ನಿನ್ನ ರೆಕ್ಕೆಯನ್ನೇ ಕತ್ತರಿಸಿ ಬಿಟ್ಟನಲ್ಲ.
ತಾಯೇ, ರಾಮ ಸಾನ್ನಿಧ್ಯದಲ್ಲಿ ಪ್ರತಿದಿನವೂ ಇದ್ದುದರಿಂದ, ಅನುಕ್ಷಣವೂ ಇದ್ದುದರಿಂದ ನನ್ನ ಕೈಯಿಂದ ಸುಳ್ಳಾಡಲಿಕ್ಕೆ ಆಗಲಿಲ್ಲ ತಾಯೇ, ಆಗಲಿಲ್ಲ.
ಜಟಾಯು, ವರ ಕೊಡುವಷ್ಟು ದೊಡ್ಡವಳು ನಾನು ಹೌದು ಅಲ್ವೋ ನನಗೆ ಗೊತ್ತಿಲ್ಲ.
ಛೇ.
ಆದರೆ ಇವತ್ತಿನ ತನಕ ಕಾಯೇನ ವಾಚ ಮನಸ ನನ್ನ ರಾಮನಿಗೆ ಬೇಕಾದದ್ದನ್ನೇ ಮಾಡಿದಂಥ ಪತಿವ್ರತೆ ನಾನು ಹೌದು ಅಂತಾದ್ರೆ ನನ್ನ ಬಾಯಿಂದಂತ ಬಂದಂತ ಮಾತು ಅದು ನಿನ್ನ ಪಾಲಿಗೆ ವರವಾದೀತು.
ಏನಮ್ಮ?
ನೀನು ನನ್ನನ್ನು ಕಾಯುವುದಕ್ಕಾಗದಿದ್ರೆ ಏನಾಯಿತು? ನನ್ನ ರಾಮ ಬರ್ತಾನೆ, ನನ್ನನ್ನು ಕದ್ದೊಯ್ಯುವಂತ ಈ ದುರಾತ್ಮನಿಗೆ ಸರಿಯಾದಂತ ಶಾಸ್ತಿಯನ್ನು ಮಾಡಿ
ಮಾಡಬೇಕು ಮಾಡಬೇಕು.
ನನ್ನನ್ನು ಬಿಡಿಸಿಕೊಳ್ತಾನೆ. ಆದ್ರೆ ನನ್ನ ರಾಮನಿಗೆ ನಾನು ಎಲ್ಲಿ ಹೋಗಿದ್ದೇನೆ ಎಂಬುದನ್ನು ಅರುಹುವುದಕ್ಕೆ ಯಾರೊಬ್ಬರಾದ್ರೂ ಬೇಕು ತಾನೇ.
ಯಾರು ಅರುತ್ತಾರೆ ತಾಯಿ? ನಾನಂತೂ ಬದುಕಿ ಉಳಿಯುವುದಿಲ್ಲ, ನಾನು ಬದುಕಿ ಉಳಿಯುವುದಿಲ್ಲ.
ನನ್ನ ರಾಮ ಬಂದು ನಿನ್ನನ್ನು ಕಂಡು ನೀನವನಿಗೆ ನನ್ನ ಇತಿವೃತ್ತವನ್ನು ಹೇಳುವ ತನಕ ನಿನ್ನನ್ನು ಮುಟ್ಟುವ ಧೈರ್ಯ ಯಮನಿಗೂ ಬಾರದಿಲ್ಲಿ, ಯಮನಿಗೂ ಬಾರದಿಲ್ಲಿ, ಯಮನಿಗೂ ಬಾರದಿಲ್ಲಿ.
ಅಮ್ಮ ಅಮ್ಮ ಅಮ್ಮ.